ಸಾಮಾನ್ಯ ನರರು ಇವರು ಎಂಬ ಹಾಗೆ ತಿಳಿದರೆ ಕೇವಲ ನರರಿಂದ ರಾಕ್ಷಸ ವೀರರಾದಂತಹ ನಮ್ಮನ್ನು ಎದುರಿಸಿ ಇಂದಿನವರೆಗೆ ತೋರಿದಂತಹ ಸಾಹಸವನ್ನು ತೋರುವುದಕ್ಕೆ ಸಾಧ್ಯ ಉಂಟು.
ಆ
ಕೇವಲ ನರರು ಇವರಲ್ಲ. ಆಗಲೇ ನಾನಾಡಿದೆ, ಜಗದ ಆದಿದೈವಗಳು ಇವರು.
ಆ
ಮುನಿಜನರು ನಮ್ಮ ಚಿಕ್ಕಪ್ಪನಾದಂತಹ ವಿಭೀಷಣ ದೇವ ಆಡುವುದನ್ನು ಸಾಕಷ್ಟು ಬಾರಿ ನಾನು ಕೇಳಿದವನು.
ಆ
ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಅವತರಿಸಿ ಧರೆಗಿಳಿದು ಬಂದಿದ್ದಾನೆ ಎಂಬ ಹಾಗೆ ಆಡುವಂತಹ ಮಾತನ್ನು ಕೇಳುವಲ್ಲಿ ಹಾಗಿದ್ದರೆ ಅವರನ್ನು ಕಾಣಬೇಕು ಎನ್ನುವಂತಹ ತವಕ ನನ್ನಲ್ಲಿ ಮೂಡಿದ್ದೂ ಹೌದು.
ಹ್ಮ್ ಹ್ಮ್ ಹ್ಮ್
ಓರ್ವ ಕಮಲದ ನಾಮಗಳನ್ನು ಧರಿಸಿ, ತುಳಸಿ ಮಾಲೆಯನ್ನು ಧರಿಸಿ ಹರಿಭಕ್ತನಾಗಿಯೇ ಲಂಕೆಯಲ್ಲಿ ನಾನು ಬೆಳೆದವನೂ ಹೌದು.
ಆ
ಸಾಕ್ಷಾತ್ ಸೋಮನಾಥೇಶ್ವರನ ಬಗ್ಗೆ ದೃಢವಾದಂತಹ ಭಕ್ತಿ ನನ್ನಲ್ಲಿದ್ದರು.
ಆ
ಈ ಕಾಲದಲ್ಲಿ ಶ್ರೀರಾಮನ ರೂಪದಲ್ಲಿ ಹರಿಯೇ ಭೂಮಿಗಿಳಿದು ಬಂದಿದ್ದಾನೆ ಅಂತಾದರೆ ಕರ್ಮ ಪ್ರಪಂಚದಲ್ಲಿ ನಮ್ಮೊಂದಿಗೆ ಮಾನವ ರೂಪದಲ್ಲಿ ಒಡನಾಟಕ್ಕೆ ನಿಲುಕುವಂತಹ ಸ್ಥಿತಿಯಲ್ಲಿ ರಾಮನಿದ್ದಾನೆ ಹೌದು ಎನ್ನುವುದಾದರೆ ಆತನನ್ನು ಕಾಣಬೇಕು, ಆರಾಧಿಸಬೇಕು ಎನ್ನುವಂತಹ ಮನಭಕ್ತಿ ನನ್ನಲ್ಲಿ ಮೂಡಿದ್ದು ನಿಜ.
ಹ್ಮ್ ಆ ಆ
ಪುತ್ರಕಾಮೇಷ್ಟಿ ಯಾಗದಲ್ಲಿ
ಹ್ಮ್
ದೈವ ಸಂಕಲ್ಪದಂತೆ ದಶರಥನ ಪುತ್ರರಾಗಿ ಹುಟ್ಟಿದಂತಹ ಇವರು ದಶಕಂಠನ ದಶಶಿರಗಳನ್ನೇ ಹಾರಿಸುವುದಕ್ಕಾಗಿ ಬಂದವರು.
ಹ್ಮ್. ಹಾ. ಹ್ಮ್.
ಈ ಹೊತ್ತಿನಲ್ಲಿ ಇವರ ಬಗ್ಗೆ ನಾನು ಬಹಳಷ್ಟು ಬಹಳಷ್ಟು ಯೋಚಿಸಬೇಕಾಗಿದೆ.
ಆ.
ಅಧಿಕಾರನಾಗಿ ಹುಟ್ಟಿ ಬೆಳೆದಂತಹ ನನ್ನ ಬದುಕಿನಲ್ಲಿ
ಹ್ಮ್.
ಸ್ವಚ್ಛಂದವಾಗಿ ನನ್ನ ಮನಸ್ಸು ಬಯಸಿದಂತೆ ಲಂಕೆಯಲ್ಲಿ ಬದುಕಿ ಬೆಳೆಯುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟವರು ನನ್ನಪ್ಪ.
ಹ್ಮ್.
ರಣಕ್ಷೇತ್ರವನ್ನು ಪ್ರವೇಶಿಸುವುದಕ್ಕೆ ಮೊದಲಾಗಿ ನನ್ನ ಅಪ್ಪನ ಕೈಗೊಂಡಿರುವಂತಹ ನಿರ್ಣಯ ತಪ್ಪು, ಈ ದಾರಿಯಾಗಿ ಮುನ್ನಡೆದು ಹೋದೆವು ಅಂತಾದರೆ ರಾಕ್ಷಸ ಕುಲಾನ್ವಯವೇ ಅಳಿಯುವುದು ನಿಶ್ಚಿತ ಎಂಬ ಹಾಗೆ ಸಾಕಷ್ಟು ಬುದ್ಧಿಯ ಮಾತುಗಳನ್ನು ನನ್ನ ಅಪ್ಪನಿಗೆ ನಾನು ಆಡಿದೆ.
ಹ್ಮ್. ಹ್ಮ್. ಹ್ಮ್.
ಸೀತಾಮಾತೆಯನ್ನು ಪುನರಪಿ ರಾಮನಿಗೆ ಒಪ್ಪಿಸಬೇಕು, ಚಿಕ್ಕಪ್ಪನನ್ನು ರಾಮನ ಪಾಳಯದಿಂದ ಅದೇ ರೀತಿಯಿಂದ ಕರೆದು ತಂದು ಸಾಹೋದಾರಿ ಭಾವದಿಂದ ನೀವು ಸಲಹಬೇಕು ಎಂಬಿತ್ಯಾದಿ ವಚನಗಳನ್ನು ನಾನು ನನ್ನ ಅಪ್ಪನಿಗೆ ಆಡಿದೆ.
ಹ್ಮ್. ಹ್ಮ್.
ಇಲ್ಲ, ನನ್ನ ಅಪ್ಪ ಆ ಕಾಲದಲ್ಲಿ ಸರಿಯಾದಂತಹ ಸದುತ್ತರವನ್ನು ಕೊಡದೇ ಇದ್ದರೂ ಕೂಡ ಅವರ ಅಂತರಂಗದಲ್ಲಿ ಪರಶಿವನು ಕೊಟ್ಟಂತಹ ಸುಜ್ಞಾನ ಸರಿಯಾದ ಮಾರ್ಗದಲ್ಲೇ ಅವರನ್ನು ನಡೆಸಿಕೊಂಡು ಹೋಗಿದೆ ಎನ್ನುವುದನ್ನು ಪ್ರತ್ಯಕ್ಷವಾಗಿ ರಣಕ್ಷೇತ್ರದಲ್ಲಿ ನಾನು ಕಾಣುತ್ತಾ ಇದ್ದೇನೆ.
ಹ್ಮ್. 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 ಹ್ಮ್.
ಓರ್ವ ನಾಯಕನಾಗಿ ಸಮಗ್ರವಾದಂತಹ ಸಾಮ್ರಾಜ್ಯವನ್ನೇ ಮುನ್ನಡೆಸಬೇಕಾದಂತಹ ಜವಾಬ್ದಾರಿಯಿಂದ ನನ್ನ ಅಪ್ಪ ತಪ್ಪಿ ನಡೆದವರಲ್ಲ.
ಹಾ. ಹ್ಮ್.
ದಾನವ ಸಂಕುಲದಲ್ಲಿ ಯಾರೆಲ್ಲ ಇದ್ದಾರೋ ಅವರೆಲ್ಲರನ್ನೂ ಸೇರಬೇಕಾದಂತಹ ತಾಣಕ್ಕೆ ಸರಿಯಾದ ಮಾರ್ಗದಲ್ಲೇ ಸೇರಿಸಬೇಕು ಎನ್ನುವಂತಹ ಮಹಾಯಾಗವನ್ನು ಕೈಗೊಂಡಂತಹ ಯಾಜ್ಞಿಯಾಗಿ ಈ ಹೊತ್ತಿಗೆ ನನ್ನ ಕಣ್ಣ ಮುಂದೆ ಕಾಣಿಸುತ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅತಿಕಾಯನ ಬದುಕಿನಲ್ಲಿ ಅತಿಕಾಯ ಬಯಸಿದಂತಹ ಯಾವ ಆಶಯಗಳಿತ್ತು ಅದಕ್ಕೆ ಬೇಕಾದಂತಹ ಮಹಾದ್ವಾರದ ಬಾಗಿಲನ್ನೇ ತೆರೆದು ನೀನು ಹೊಂದಬೇಕಾದದ್ದನ್ನು ಪಡೆಯ ಬಯಸಿದ್ದನ್ನು ಪಡೆದುಕೋಬದನೆ ಎನ್ನುವ ಹಾಗೆ ಇಂದು ರಣಕ್ಷೇತ್ರಕ್ಕೆ ನನ್ನನ್ನು ಕಳುಹಿಸಿಕೊಟ್ಟಿದ್ದಾರೆ.
ಹಾ. ಹ್ಮ್. ಹ್ಮ್. ಹ್ಮ್.
ನರ ರೂಪದಲ್ಲಿರುವಂತಹ ಇವರು ಅಥವಾ ಇವರು ತೋರುತ್ತಿರುವಂತಹ ಸಾಹಸ ವಿಕ್ರಮಾತಿಶಯಗಳು ಖಂಡಿತವಾಗಿ ಮುನಿಜನರು ಆಡುತ್ತಿರುವಂತಹ ಮಾತಿಗೆ ಅನುರೂಪವಾಗಿ ಒಪ್ಪಿಕೊಳ್ಳುವಂತಹ ತೆರದಲ್ಲಿ ದೇವತ್ವವನ್ನೇ ಕಾಣಿಸಿಕೊಟ್ಟಿದೆ ಅಂತ ಆದಮೇಲೆ
ಹ್ಮ್. ಹ್ಮ್. ಹ್ಮ್.
ನನ್ನ ಬಗ್ಗೆ ನನಗೆ ಯೋಚನೆ ಇಲ್ಲ.
ಹಾ.
ನಾನು ಬಯಸಿದ್ದನ್ನು, ನಾನು ಬಯಸಿದಂತಹ ಜಯವನ್ನು ಪಡೆಯುವಲ್ಲಿ ಮುಂದಾಗುವಲ್ಲಿ ಯೋಗ್ಯತೆಯನ್ನು ಹೊಂದಿದ್ದೆ.
ಹ್ಮ್. ಹ್ಮ್. ಹ್ಮ್.
ಈ ಹೊತ್ತಿನಲ್ಲಿ ನನ್ನ ಅಪ್ಪನ ಬಗ್ಗೆ ಯೋಚನೆಯಾಗುತ್ತಾ ಅಕಟಕಟ
ಹ್ಮ್. ಹಾ. ಆಯಿ ಕಕಟ ತಂದೆಯ ಕಡೆಯಿನ್ನು ಬಾಯಾರಲೇಕೆ ತಾವಿದಕ್ಕೆ ತಂದೆಯ ಕಡೆಯಿನ್ನು ಬಾಯಾರಲೇಕೆ ಕಾಯವಿದ್ದಾಗ ಕಾಯವಿದ್ದಾಗ ನಾರಾಯಣನ ಪಾದ ಕಮಲವ ಕಾಯವಿದ್ದಾಗ ನಾರಾಯಣನ ಪಾದವನ್ನು ಪ್ರಿಯರು ಸ್ಮರಿಸಬೇಕೆನ್ನುತ್ತ ಶ್ರೀರಾಮನ ಪಾದವನ್ನು ಪ್ರಿಯರು ಸ್ಮರಿಸಬೇಕೆನ್ನುತ್ತ ರಾಮ ರಾಮ
ಈ ಹೊತ್ತಿನಲ್ಲಿ ನನ್ನ ಬಗ್ಗೆ ಯೋಚಿಸುವುದನ್ನು ಬಿಟ್ಟು ದಾನವ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿ ಸುವರ್ಣ ಲಂಕೆಯ ನಿರ್ಮಾತೃವಾದಂತಹ ರಾವಣೇಶ್ವರ ಪ್ರಭುಗಳು ನನ್ನ ಜನ್ಮದಾತ. ಅವರ ಬಗ್ಗೆ ಯೋಚಿಸುವಾಗ ನನ್ನ ಮನಸ್ಸಿನಲ್ಲಿ ಮೂಡಿದಂತಹ ಭಾವ ಆಯಿ ಟಕ ಟಕಟ ದೇವರನ್ನೇ ಸ್ಮರಿಸಿ ನನ್ನ ಅಪ್ಪನಿಗೆ ತೊಂದರೆ ಬಂದು ಒದಗಿತಲ್ಲ ಎಂಬ ಹಾಗೆ ಯೋಚಿಸುವಂತಹ ಸ್ಥಿತಿ ನನ್ನ ಮನಸ್ಸಿನಲ್ಲಿ ಮೂಡಿದೆ. ಯಾಕೆ? ಸುದೀರ್ಘವಾದಂತಹ ಆಯುರ್ಮಾನವನ್ನು ಕರ್ಮ ಪ್ರಪಂಚದಲ್ಲಿ ಕಳೆದವರು ನನ್ನಪ್ಪಯ್ಯ. ನನ್ನಪ್ಪಯ್ಯ ಎಷ್ಟು ಬದುಕಿ ಬಾಳಿದ್ದಾರೆ ಎನ್ನುವಂತಹ ಲೆಕ್ಕವನ್ನು ಯಾರಲ್ಲಾದರೂ ಕೇಳಿದರೆ ಖಂಡಿತವಾಗಿಯೂ ಸ್ಪಷ್ಟವಾಗಿ ಉತ್ತರಿಸುವುದಕ್ಕೆ ಈ ಕರ್ಮಭೂಮಿಯಲ್ಲಿ ಯಾರು ಉಳಿದಿರಲಿಕ್ಕಿಲ್ಲ. ಹಾಗಿದ್ರೆ ರಾವಣೇಶ್ವರ ಪ್ರಭುಗಳ ಆಯುಷ್ಯಕ್ಕೂ ಒಂದು ಪೂರ್ಣ ವಿರಾಮವು ಒದಗುವಂತಹ ಸ್ಥಿತಿ ಬಂತು.
ವಿವೇಕಿಯಾಗಿ ನಾನು ಆಲೋಚಿಸಿದೆ ಅಂತ ಆದರೆ ಈ ಭೂಮಿಯನ್ನು ನಾವೆಲ್ಲರೂ ಕರೆಯುವುದು ಮರ್ತ್ಯಲೋಕ ಎಂಬ ಹಾಗೆ.
ಆ ಹ್ಮ್
ಮರ್ತ್ಯಲೋಕದಲ್ಲಿ ಸಂಚರಿಸಿದಂತಹ ಎಲ್ಲರೂ ಇಂದಲ್ಲದಿದ್ದರೆ ನಾಳೆ ಮೃತ್ಯುವಶರಾಗಲೇಬೇಕು.
ಹ್ಮ್ ಹ್ಮ್
ಮರ್ತ್ಯಲೋಕಕ್ಕೆ ಬರುವಾಗ ಮೃತ್ಯುವನ್ನು ಬೆನ್ನಿನಲ್ಲಿ ಕಟ್ಟಿಕೊಂಡೇ ಬರುವುದು ಎನ್ನುವುದಲ್ಲವೇ ಶಾಸ್ತ್ರವಚನ.
ಹಾ
ಹಾಗಿದ್ರೆ ಇದಕ್ಕಿಂತ ನನ್ನಪ್ಪಯ್ಯನೂ ಹೊರತಾಗುವುದಕ್ಕೆ ಸಾಧ್ಯವಿಲ್ಲ.
ಹಾ
ದಶಕಂಠನ ದಶಶಿರಗಳಲ್ಲಿ ಎಲ್ಲವೂ ಕೆಟ್ಟದ್ದು ಎನ್ನುವ ಹಾಗೆ ಆಡುವುದಕ್ಕುಂಟು.
ಹಾ
ಒಬ್ಬ ತಾಯಿಯ ಹತ್ತು ಮಕ್ಕಳಲ್ಲಿ ಒಂದೀರ್ವರು ಕೆಟ್ಟವರಾಗಿರಬಹುದು, ಉಳಿದ ಎಂಟು ಮಂದಿಗೆ ಸುಜನರು ಸಜ್ಜನರೂ ಆಗಿ ಸದ್ಭಕ್ತರು ಸದ್ಭಕ್ತರು ಸಜಾ ಸದಾಶಯವುಳ್ಳವರು ಆಗಿದ್ದು ಸತ್ಕರ್ಮಗಳನ್ನು ಮಾಡಿದವರು ಆಗಿರಬಹುದಲ್ಲವೇ.
ಹ್ಮ್ ಹ್ಮ್ ಹ್ಮ್
ಹಾಗಿದ್ರೆ ದಶಕಂಠನ ಕೊರಳಿನ ಮೇಲಿರುವಂತಹ ಹತ್ತು ಶಿರಗಳಲ್ಲಿ ಶಿವಪುರಾಣವು ಮೂಡಿ ಬಂದಿದ್ದು ಹೌದು, ಸಾಮಗಾಯನವೂ ಬಂದದ್ದು ಹೌದು.
ಹ್ಮ್ ಹ್ಮ್ ಹಾ ಹಾ
ಶಿವನ ಸ್ತುತಿಯನ್ನು ಮಾಡುವಂತಹ ಕಾಲದಲ್ಲಿ ಸೋಮ ಪ್ರದೋಷದ ಪೂಜೆಯನ್ನು ಮಾಡುವುದಕ್ಕೆ ನನ್ನಪ್ಪಯ್ಯ ಕುಳಿತರು ಅಂತಾದರೆ ಸಾಕ್ಷಾತ್ ಪರಮೇಶ್ವರನೇ ಧರೆಗಿಳಿದು ಬಂದು ಅಕ್ಷತೆಯ ಸೇಚನದಿಂದ ನನ್ನಪ್ಪನ ಭಕ್ತಿಯನ್ನು ಸ್ವೀಕರಿಸುತ್ತಿದ್ದಂತಹ ಕ್ಷಣಕ್ಕೆ ಸಾಕ್ಷಿಯಾದವರು ನಾವು.
ಹಾ ಹ್ಮ್ ಹ್ಮ್ ಹ್ಮ್
ವೀಣಾವಾದಕನಾಗಿ ರುದ್ರ ತಾಂಡವ ಮಂತ್ರವನ್ನು ನನ್ನಪ್ಪ ಜಪಿಸಿದರು ಅಂತಾದರೆ
ಹ್ಮ್
ಮೃತ್ಯುಂಜಯನಾದಂತಹ ರುದ್ರ ಧರೆಗಿಳಿದು ಬಂದು ಲಂಕೆಯನ್ನೇ ಭೂಕೈಲಾಸವನ್ನಾಗಿಸಿ ತಾಂಡವ ನಿರತನಾಗಿ ಅನುಗ್ರಹಿಸಿದ ಕ್ಷಣಕ್ಕೂ ನಾವು ಕಣ್ಣಾಗಿದ್ದೇವೆ.
ಹ್ಮ್
ಶಾಸ್ತ್ರ ಕೋವಿದನೂ ಹೌದು, ಭವಿಷ್ಯತ್ತನ್ನು ಬಲ್ಲವನು ನನ್ನಪ್ಪಯ್ಯ ಹೌದು.
ಹ್ಮ್ ಹ್ಮ್
ಎಲ್ಲವನ್ನೂ ತಿಳಿದವನಾಗಿ ಚತುರ್ದಶ ಭುವನಗಳನ್ನು ಗೆದ್ದು ತ್ರಿಲೋಕ ವಿಜಯಿಯಾಗಿ ಮೆರೆದಂತಹ ನನ್ನಪ್ಪಯ್ಯ ಕರ್ಮ ಭೂಮಿಯಲ್ಲಿ ಯಾವ ಸಾಧನೆಯನ್ನು ಮಾಡಿದ್ದಾರಾದರೂ ಕರ್ಮಕ್ಕೆ ಅನುಗುಣವಾದಂತಹ ಯೋಗ್ಯತೆಯನ್ನು ಸಂಪಾದಿಸಿ ಒಂದು ದಿನ ಈ ಕರ್ಮ ಪ್ರಪಂಚವನ್ನು ತೊರೆಯಲೇಬೇಕು.
ಹ್ಮ್ ಹ್ಮ್
ಹಾಗಿದ್ದರೆ ನನ್ನಪ್ಪಯ್ಯ ಯೋಗ್ಯತೆಯನ್ನು ಸಾಧಿಸಿದ್ದಾರೆ ಎನ್ನುವುದಕ್ಕೆ ಮಗನಾಗಿ ನಾನು ಪ್ರಾಜ್ಞನಾಗಿ ಅರ್ಥೈಸಿಕೊಳ್ಳಬೇಕಾದಂತಹ ಒಂದು ನಿದರ್ಶನವು ಕಣ್ಣ ಮುಂದಿದೆ.
ಹ್ಮ್
ನನ್ನ ಅಪ್ಪಯ್ಯನಿಗೆ ಎಲ್ಲರಂತೆ ಸಾವು ಬರುವುದಲ್ಲ,
ಹ್ಮ್
ನನ್ನ ಸಾವು ಈ ಈ ರೀತಿಯಲ್ಲೇ ಬರಬೇಕು ಎನ್ನುವಂತಹ ನಿರ್ಣಯವನ್ನು ನಾನು ಮಾಡಬೇಕು ಅಂತ ಹೇಳಿದರೆ ಭುವಿಯಲ್ಲಿ ಹುಟ್ಟಿದವನಿಗೆ ಅಂತಹ ಅಧಿಕಾರ ಇಲ್ಲ ಎನ್ನುವಂತಹ ನಿದರ್ಶನ. ಹಾಗಿದ್ರೆ ಉಂಟು, ನನ್ನ ಸಾವು ಹೀಗೇ ಆಗಬೇಕು ಎನ್ನುವ ಎನ್ನುವುದನ್ನು ನಿರ್ಣಯಿಸುವಲ್ಲಿ ನಾನು ಉಣ್ ಉಣ್ಣುವ ಅನ್ನವನ್ನು ಆಯ್ದುಕೊಂಡು ಆಯ್ಕೆ ಮಾಡಿಕೊಂಡು, ಅಂದ್ರೆ ನಾನು ನಡೆಯುವಂತಹ ನಡೆಯಲ್ಲಿ ಯುಕ್ತ ಯುಕ್ತತೆಗಳನ್ನು ವಿವೇಚಿಸಿ ನಾನು ಬದುಕನ್ನು ಸವಿಸಿದೆ ಅಂತಾದರೆ ಖಂಡಿತವಾಗಿಯೂ ನಾನು ಬಯಸಿದಂತಹ ಸಾವನ್ನು ನಾನು ಹೊಂದಬಹುದು, ನನ್ನ ಸಾವನ್ನು ನಾನು ಆಯ್ದುಕೊಳ್ಳುವಂತಹ ಅಧಿಕಾರವನ್ನು ಪಡೆಯಬಹುದು.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಆ
ಪರೋಕ್ಷವಾಗಿ ನನ್ನ ಅಪ್ಪನೂ ಇದನ್ನು ಸಾಧಿಸಿದ್ದಾರೆ.
ಹ್ಮ್
ಲೋಕಮುಖದಲ್ಲಿ ಖ್ಯಾತಿಗೆ ಬರುವಲ್ಲಿ ಪ್ರಖ್ಯಾತಿಯೋ ಕುಖ್ಯಾತಿಯೋ, ಕಾಣುವವರ ಕಣ್ಣಿಗೆ ದಶಕಂಠನ ಕುಖ್ಯಾತಿಯೇ ಕಾಣಿಸಿದ್ದು ಹೌದಾದರು ಖ್ಯಾತಿಗೆ ಬಂದಿದ್ದಾರೆ.
ಆ ಹ್ಮ್ ಹ್ಮ್
ಅತಿಕ ಇನ್ನು ಅವರ ಸಾವನ್ನು ಬಯಸಿದ ರೀತಿಯಲ್ಲಿ ಅವರು ಹೊಂದುತ್ತಿದ್ದಾರೆ ಎನ್ನುವುದಕ್ಕೆ ರಾವಣೇಶ್ವರನಾದಂತಹ ನನ್ನ ಅಪ್ಪಯ್ಯನನ್ನು ಕರ್ಮ ಪ್ರಪಂಚದಿಂದ ಮುಕ್ತಿಯನ್ನು ಕೊಟ್ಟವರು ಸೇರಬೇಕಾದಲ್ಲಿಗೆ ಸೇರಿಸುವಲ್ಲಿ ಶ್ರೀ ಮನ್ನಾರಾಯಣನೇ ದರೆವಿರಿದು ಬಂದಿದ್ದಾರೆ ಅಂತ ಹೇಳಿದರೆ ನನ್ನ ಅಪ್ಪಯ್ಯನ ಯೋಗ್ಯತೆಗೆ ಇದಕ್ಕಿಂತ ಹೆಚ್ಚಿನದ್ದು ಮಗನಾಗಿ ನನಗೇನೂ ಬೇಡ.
ಹ್ಮ್ ಆ
ಹಾಗೆ ಅವರ ಮಗನಾಗಿ ಲಂಕೆಯಲ್ಲಿ ನಮ್ಮ ಪರಮೇಶ್ವರನ ಭಕ್ತಿಯ ಜೊತೆಗೆ ಹರಿಭಕ್ತಿಯನ್ನು ಸೇರಿಸಿಕೊಂಡು ಬದುಕಿದಂತಹ ಅತಿಕಾಯ ಅತಿಕಾಯ ಎನ್ನುವ ಕೇವಲ ಕಾರ್ಯವನ್ನು ಉಳ್ಳವರು ಎನ್ನುವಷ್ಟೇ ಆಗಬಾರದು.
ಹ್ಮ್ ಆ ಆ
ಹಾಗಿದ್ರೆ ಈ ಹೊತ್ತಿನಲ್ಲಿ ನನಗೆ ಕೊನೆಯ ಅವಕಾಶ. ಕಾಯವಿದ್ದಾಗಲೇ ನಾರಾಯಣನ ಸ್ತುತಿಯನ್ನು ನಾನು ಮಾಡಬೇಕು ಮಾಡಬೇಕು ಆರಾಧಿಸ್ತೇನೆ ನಾರಾಯಣನ.
ಹ್ಮ್ ಎಂದು ಹೃತ್ಕಮಲ ವರ್ಣಿಕೆಯ ಮಧ್ಯದಲ್ಲಿ ರಘುವೀರನ ಚಾರುಮೂರ್ತಿಯನು ಎಂದು ಹೃತ್ಕಮಲ ವರ್ಣಿಕೆಯ ಮಧ್ಯದಲ್ಲಿ ರಘುನಂದನನ ಚಾರುಮೂರ್ತಿಯ
ಹೃತ್ಕಮಲದಲ್ಲಿ ರಘುಕುಲನಂದನನ್ನೇ ಸ್ಥಾಪಿಸಿದ್ದೇನೆ ನಾನು.
ರಘುನಂದನನ ಚಾರುಮೂರ್ತಿಯನು ಹೃತ್ಕಮಲದಲ್ಲಿ ಚಂದದಿಂದಿರಿಸಿ ನಾಲಿಗೆ ಕೊನೆಯೊಳಾಗ ಜಯ ಜಯವೆಂದು ಸ್ತುತಿಗೈದನು ಅಚ್ಯುತನ. ಜಯ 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 ರಮಣ ವಂದಿತ ಜಯ ಶರಣ.
ಜಯ ಜಯ ಘನಶ್ಯಾಮ ರಘುಕುಲಾನವ ಸೋಮ, ಜಯ ಜಯ ಘನಶ್ಯಾಮ ರಘುಕುಲ ಮಾನವ ಸೋಮ, ಜಯ ನೇತ್ರ ಸುನೀತನು ಗಾತ್ರ, ಜಯ ಜಯ ರಾಮ, ಜಯ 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 ಜಯ.
ರಾಮ ರಾಮ ರಾಮ. ಶ್ರೀರಾಮಚಂದ್ರನ ರಾಮ ನಾಮ ತಾರಕ ಮಂತ್ರವಾಗಿ ಬದುಕಿನಿಂದ ಬದುಕಿನಲ್ಲಿ ಸಾಧಿಸಿದಂತಹ ಸಾಧನೆಗಳೆಲ್ಲವನ್ನು ರಾಮನಿಗರ್ಪಿಸಿ ನಾನು ಬಯಸಿದಂತಹ ಗಮ್ಯದಡೆಗೆ ಸೇರುವುದಕ್ಕೆ ಪೂರಕವಾಗಿ, ಅತಿಕಾಯನ ಬದುಕಿಗೆ ಉದ್ಧಾರಕವಾಗಿ ಹೌದು ನಮ್ಮಲ್ಲಿದ್ದಂತಹ ಬಲ್ಲವರಾಡಿದಂತಹ ಮಾತನ್ನು ನಾನು ಕೇಳಿದ್ದೇನೆ.
ಆ ಆ ಆ
ಸೋಮಶೇಖರ ತನ್ನ ಸತಿಗೆ ಹೇಳಿದ ಮಂತ್ರ
ಹ್ಮ್
ಭಗವಾನ್ ಪರಮೇಶ್ವರನೇ ತನ್ನ ಸತಿಯಲ್ಲಿ ಆಡಿದ್ದಾನಂತೆ.
ಆ
ಕರ್ಮಭೂಮಿಯಲ್ಲಿ ರಾಮ ಹುಟ್ಟುವುದಕ್ಕೆ ಮೊದಲೇ ರಾಮ ಎನ್ನುವಂತಹ ಎರಡು ಅಕ್ಷರದಿಂದ ಎಲ್ಲ ಪಾಪಗಳಿಂದಲೂ ಮುಕ್ತಿಯನ್ನು ಪಡೆಯಬಹುದು.
ಹ್ಮ್
ದಟ್ಟ ದರಿದ್ರನಾದರೂ ಬೀದಿಯಲ್ಲಿ ನಿಂತು
ಹ್ಮ್
ರಾಮ ತಾರಕ ಮಂತ್ರವನ್ನು ಉಚ್ಚರಿಸಿದ ಅಂತ ಹೇಳಿದ್ರೆ ಗೈದಂತಹ ಸರ್ವ ಪಾಪಗಳಿಂದಲೂ ಮುಕ್ತಿಯನ್ನು ಹೊಂದಬಹುದು, ಸದ್ಗತಿಯನ್ನು ಪ್ರಾಪ್ತಿಸಿಕೊಳ್ಳಬಹುದು. ಅತಿಕಾಯನ ಕಾಯ ಈ ಭೂಮಿಯಲ್ಲಿ ಇನ್ನೆಷ್ಟು ಹೊತ್ತು ಇದೆಯೋ ರಾಮ ಸಂಕಲ್ಪಕ್ಕೆ ಬಿಟ್ಟದ್ದು. ಹಾಗಿದ್ರೆ ಈ ಹೊತ್ತಿನಲ್ಲಿ ನಾನು ಏನನ್ನು ಹೊಂದ ಬಯಸಿದ್ದೇನೋ ಅದನ್ನು ಹೊಂದುವಲ್ಲಿ ಅನನ್ಯ ಭಕ್ತಿಯಿಂದ ನನ್ನ ಮನಸ್ಸಿನಲ್ಲಿ ಅಂತರಂಗದಲ್ಲಿ ಶ್ರೀರಾಮನ ಅಂದದ ಮೂರ್ತಿಯನ್ನು ಪ್ರತಿಷ್ಠಾಪಿಸಿಕೊಂಡಿದ್ದೇನೆ.
ಆ ಆ
ಅತಿಕಾಯನ ಈ ಅತಿಯಾದಂತಹ ದೇಹವೇ ರಾಮ ರಾಜ್ಯವಾಗಿದೆ.
ಆ
ಮನಸ ಭಕ್ತಿಯಿಂದ ರಾಮನನ್ನೇ ಏಕೋ ಧ್ಯಾನಮನಸ್ಕನಾಗಿ ದೇವರೇ ನನಗೆ ಕರುಣಿಸಬೇಕಾದದ್ದನ್ನು ನೀನು ಕರುಣಿಸಬೇಕು, ನೀನು ಕರುಣಿಸಿದ್ದು ನನಗೆ ಪ್ರಾಪ್ತವಾಯಿತು ಎಂದು ಹೇಳಿದರೆ ಬದುಕಿನಲ್ಲಿ ನಾನು ವಿರಚಿಸಿದಂತಹ ಕರ್ಮಗಳೆಲ್ಲವನ್ನು ನಿನ್ನ ನಿನ್ನಲ್ಲಿ ಅರ್ಪಿಸಿ ನಾನು ಬಯಸಿದಂತಹ ಜಯವನ್ನು ನಾನು ಪಡೆದುಕೊಂಡೆ ಎಂಬಂತೆ ಧನ್ಯತೆಯ ಬದುಕನ್ನು ನಾನು ಮುಕ್ತಾಯಗೊಳಿಸಬಹುದು.
ಆ ಹ್ಮ್ ಹ್ಮ್
ದೇವ, ಮುಕ್ತಾಯ ಎನ್ನುವುದೇ ನಿನ್ನನ್ನು ಹೊಂದುವಂತಹ ಮುಕ್ತಿ ಎನ್ನುವ ಹಾಗೆ ಭಾವಿಸಿ ಧನ್ಯತೆಯನ್ನು ಹೊಂದುತ್ತಿರುವಂತಹ ಈ ಕ್ಷಣದಲ್ಲಿ ನನ್ನ ಮನಸ್ಸು ಮಿಡಿಯುತ್ತಿದೆ, ತುಳಿಯುತ್ತಿದೆ.
ಆ ಹ್ಮ್ ಹ್ಮ್
ರಣಕ್ಷೇತ್ರದಲ್ಲಿ ನಾನಿದ್ದದ್ದೇ ಹೌದು ಅಂತಾದರೂ ಎದುರಾಗಿ ವಿಗ್ರಹ ರೂಪದಲ್ಲಿ ನಿಂತಿದ್ದಾನಲ್ಲ ಈತ.
ಆ
ನಾನು ಹೊಂದ ಬಯಸಿದ್ದನ್ನು ಹೊಂದಬೇಕು ಅಂತ ಆದರೆ ಮಾರ್ಗವಾಗಿರುವವನು ಈತನೇ, ಆತನಲ್ಲೇ ನಾನು ಮಾಡಬೇಕಾಗಿದೆ.
ಆ ನಾನಿನ್ನ ನಾನು ನಿನ್ನಯ ದಾಸಬಹುದು, ನೀನು ಈ ಜಗದೀಶಬಹುದು. ನಾನು ನಿನ್ನಯ ದಾಸಬಹುದು, ನೀನು ಈ ಜಗದೀಶಬಹುದು, ನೀನು ಈ ಜಗದೀಶಬಹುದು. ಪಾದುಕೆ ಕಾವ್ಯ ಸಂಗೀತ ಗಾನ ವಿನೋದ ರಾಮಾಯಣ. ನಿನ್ನ ದಾಸನಯ್ಯ ಸೀತಾರಾಮ, ನಿನ್ನ ದಾಸನಯ್ಯ.
ಶ್ರೀರಾಮಚಂದ್ರ, ನಾನು ನಿನ್ನ ದಾಸನಯ್ಯ. ಸೀತಾರಾಮ, ನಾನು ನಿನ್ನ ದಾಸನಯ್ಯ.
ಹಾ
ಅಸುರ ಕುಲದಲ್ಲಿ ಹುಟ್ಟು ಹುಟ್ಟಿ ನಮ್ಮ ಮೂಲ ಪ್ರವೃತ್ತಿಯ ಸ್ವಭಾವದಿಂದಲೇ ವಿರಚಿಸಬೇಕಾದಂತಹ ಕರ್ಮಗಳನ್ನು ಗೈಯುತ್ತಾ ಬೆಳೆಯುವಲ್ಲಿ ಕೆಸರಿನಲ್ಲಿ ಹುಟ್ಟಿ ಬೆಳೆದ ತಾವರೆ ಅಂತ ಆಗಿದ್ದೇನೆ ನಾನು.
ಹಾ ಹ್ಮ್
ಹುಟ್ಟಿದ್ದು ನಾನು ಕೆಸರಿನಲ್ಲೇ ಹೌದು ಅಂತ ಆದರೂ ಬೆಳೆದು ನಿಂತಹ ತಾವರೆ ನಿನ್ನ ಪೂಜೆಗೆ ಯೋಗ್ಯತೆಯನ್ನು ಹೊಂದಬಹುದು ಎನ್ನುವಂತಹ ನೆಲೆಯಲ್ಲಿ ದೇವನಾಗಿ ನಿನ್ನ ದಾಸನನ್ನು ಸ್ವೀಕರಿಸಬೇಕು ಎಂಬ ಹಾಗೆ ಅನನ್ಯವಾಗಿ ನಿನ್ನನ್ನೇ ಪ್ರಾರ್ಥಿಸುತ್ತಾ ಇದ್ದೇನೆ.
ಹಾ ಹಾ ಹ್ಮ್ ಹ್ಮ್
ಹಾಗಿದ್ದರೆ ನಿನ್ನನ್ನು ಹೊಂದಬಯಸಿರುವಂತಹ ನಾನು ಬಯಸಿದಂತೆ ನಿನ್ನನ್ನು ಸೇರಬೇಕಾದರೆ ದಾರಿಯನ್ನು ತೋರಿಸಬೇಕಾದವನು ಇವನು.
ಹಾ ಹ್ಮ್
ಇವನನ್ನು ನೀನು ತಡೆಯುವುದು ಯುಕ್ತವಲ್ಲ.
ಹ್ಮ್
ಈ ವೀರನಲ್ಲೇ ನಾನು ತಡೆಯುವುದು ಬೇಡ ಎಂಬ ಹಾಗೆ ಯುದ್ಧ ಕರ್ಮವನ್ನು ಮುಂದರಿಸುವ ಹಾಗೆ ಕೇಳಿಕೊಳ್ಳಬೇಕಾಗಿದೆ.
ಹ್ಮ್ ಹ್ಮ್ ಸಂಸ್ತುತಿಸುತ್ತ.
ಮುಂದಿನ ಲಕ್ಷ್ಮಣ ದೇಹದ ಸಂತಸದೊಳು ಗರ್ಜಿಸುತ್ತ ಅತಿಕಾಯ.
ಅಯ್ಯ ವೀರನೇ,
ಅತಿಕಾಯ.
ಯುದ್ಧ ಕ್ಷೇತ್ರದಲ್ಲಿ ನಡೆಯಬೇಕಾದಂತಹ ಯುದ್ಧ ಪರಿಕ್ರಮಗಳಿಗೆ ಅನ್ಯ ರೂಪವೋ ಎಂಬ ಹಾಗೆ ನಮ್ಮ ಇರುವರ ನಡುವಿನ ಕದನ ಸಾಗಿ ಬಂದಿದೆ.
ಹಾ ಹಾ
ಕದನ ಎನ್ನುವಲ್ಲಿ ಕೇವಲ ಶರಾವಳಿಗಳಿಂದ ಒಬ್ಬರನ್ನು ಪರಸ್ಪರ ಘಾತಿಸಿಕೊಂಡು ನೋಯಿಸುವುದಷ್ಟೇ ಅಲ್ಲ, ಅವರವರ ಭಾವಗಳನ್ನು ಅನುಭಾವಗಳನ್ನು ಅರ್ಥೈಸಿಕೊಂಡು ಅನುಯೋಜ್ಯವಾಗಿ ವರ್ತಿಸುವುದು ಹೌದು ಎನ್ನುವುದಕ್ಕೆ ನಮ್ಮ ಇವರ ಸಂಘರ್ಷ ಇವತ್ತು ಕಾರಣ ನಿದ ನಿದರ್ಶನವಾಗಿ ಕಾಣಿಸಿಕೊಂಡಿದೆ.
ಹಾ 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 ಹಾ
ನಿನ್ನನ್ನು ಆರಾಧಿಸುವುದಕ್ಕೆ ವಿರೋಧಿಸಬೇಕಾದ ನಾನು ಬಂದು ನಿಂತ ಕಾಲದಲ್ಲಿ ಅವಕಾಶವನ್ನು ಕೇಳಿದೆ, ನೀನು ಅದನ್ನು ಒದಗಿಸಿಕೊಟ್ಟೆ.
ಹಾ ಹೌದಯ್ಯ.
ಪ್ರಸಾದವಾಗಿ ಸ್ವೀಕರಿಸಿ ಮೂರ್ಛಿತನಾಗಿ ಎದ್ದು ನಿಂತು ನಿನ್ನೆ ನೀನು ಯಾರು ಎನ್ನುವುದನ್ನು ಅರಿತುಕೊಂಡು
ಹಾ ಹಾ
ಆಲೋಚನೆಯಲ್ಲಿ ನಿರತನಾದಂತಹ ಕಾಲದಲ್ಲಿ ಸಾವಧಾನದಿಂದ ನೀನು ವೀಕ್ಷಿಸುತ್ತಾ ನಿಂತವನು.
ಹಾ
ಹಾಗಿದ್ರೆ ಅಂತಹ ತಾಳ್ಮೆ ನಿನ್ನಲ್ಲಿ ಹೇಗೆ ಬಂತು, ಯಾಕೆ ಬಂತು, ಎಲ್ಲವನ್ನೂ ನಾನು ಅರ್ಥೈಸಿಕೊಂಡಿದ್ದೇನೆ.
ಹಾ ಹಾ ಹಾ
ಇನ್ನು ನಿನ್ನನ್ನು ನಾನು ತಡೆಯುವುದಿಲ್ಲ.
ಹಾ
ಯುದ್ಧ ಮುಖದಲ್ಲಿ ಮುಂದಾದಂತಹ ಈ ಹೊತ್ತಿನಲ್ಲಿ ಸಾಕಷ್ಟು ಶರಾವಳಿಗಳನ್ನು ನಿರಂತರವಾಗಿ ನಿನ್ನ ಮೇಲೆ ಪ್ರಯೋಗಿಸುತ್ತಲೇ ನೀನಿದ್ದೆ, ಅದನ್ನು ನಾನು ಖಂಡಿಸುತ್ತಲೇ ಮುಂದುವರಿಯುತ್ತಾ ಇದ್ದೇನೆ.
ಹಾ ಹಾ
ಅಯ್ಯ ಲಕ್ಷ್ಮಣಾಂಕ,
ಹಾ
ನನ್ನನ್ನು ಅಂತಹ ಸಾಮಾನ್ಯ ಶರಗಳಿಂದ ನಿನ್ನ ವಧಿಸುವುದಕ್ಕೂ ನಿಗ್ರಹಿಸುವುದಕ್ಕೂ ಖಂಡಿತ ಸಾಧ್ಯವಿಲ್ಲ.
ಹಾ
ನನ್ನನ್ನು ವಧಿಸಬೇಕಾದದ್ದು ಹೌದೇ ಆದರೆ
ಹಾ
ನೀನು ಈ ಹೊತ್ತಿನಲ್ಲಿ ಬ್ರಹ್ಮಾಸ್ತ್ರವನ್ನೇ ತೊಡಬೇಕು.
ಹಾ
ರಣಮುಖದಲ್ಲಿ ಬಂದಂತಹ ನನ್ನಲ್ಲಿ ನೀನು ಯಾರು ಎಂಬ ಹಾಗೆ ಆದಿಯಲ್ಲಿ ನಾನು ಕೇಳಿದಾಗ ನಾನಾರಾದರೇನು ಎಂಬ ಹಾಗೆ ನುಡಿದೆ.
ಹಾ ಹೌದು.
ನಿನ್ನನ್ನು ಷೋಡಶ ಉಪಚಾರ ಎಂದು ಉಪಚರಿಸಿದ ಕಾಲಕ್ಕೆ ನನ್ನ ಮನದಲ್ಲಿ ಮೂಡಿದಂತಹ ಪ್ರಶ್ನೆಗೆ ಅಸುರಾರಿಯ ಪಾದದಾಣೆಯಾಗಿ ಅಣ್ಣನ ಅಣ್ಣ ರಾಮನ ಆಣೆಯಾಗಿ ಆಡುವಾಗಲೇ ನೀನು ತಿಳಿಸಿಕೊಟ್ಟೆ ಬಂದವನು ಲಕ್ಷ್ಮಣ ಅಂತಾನೆ ಹೌದು ಎಂಬ ಹಾಗೆ.
ಹಾ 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 ಹಾ
ರಾಮ ಯಾವ ರೀತಿಯಲ್ಲಿ ವಸಿಷ್ಠ ವಿಶ್ವಾಮಿತ್ರರಿಂದ ಬೇಕಾದಂತಹ ಶಸ್ತ್ರಾಸ್ತ್ರಗಳನ್ನು ಪಡೆದಿದ್ದಾನೆ, ಅದೇ ತೆರನಾಗಿ ಸಮಾನ ಉಪದೇಶಗಳು ನಿನಗೆ ಆಗಿದೆ.
ಹಾ
ರಾಮ ಬೇರೆ ಲಕ್ಷ್ಮಣ ಬೇರೆ ಎಂಬ ಹಾಗೆ ಭೇದ ಭಾವವನ್ನು ಕಾಣುವವನು ಅತಿಕಾಯನನ್ನು.
ಹಾ
ಅತಿಕಾಯ ಹುಟ್ಟಿ ಬೆಳೆದಂತಹ ನೆಲದಲ್ಲಿ ಪರಮೇಶ್ವರನ ಭೂ ಕೈಲಾಸವೇ ಇದ್ದರು ಹರಿಹರರಲ್ಲಿ ಭೇದ ಕಾಣದೆ ವೈಷ್ಣವ ತತ್ವವನ್ನು ಹರತತ್ವವನ್ನು ಒಗ್ಗೂಡಿಸಿಕೊಂಡು ಹರಿಹರರಲ್ಲಿ ಭೇದವಿಲ್ಲ ಎಂಬ ಹಾಗೆ ಬೆಳೆದು ಬಂದವನು ಅತಿಕಾಯ.
ಹಾ
ಈ ಹೊತ್ತಿನಲ್ಲಿ ಅಂತ್ಯಕಾಲದಲ್ಲೂ ರಾಮ ಬೇರೆ ಲಕ್ಷ್ಮಣ ಬೇರೆ ಎನ್ನುವಂತಹ ಭೇದವನ್ನು ಕಾಣುವುದಕ್ಕೆ ಬಯಸುವವನಲ್ಲ. ಅತಿಕಾಯನ ಬದುಕಿನಲ್ಲಿ ಬಯಸಿದ್ದನ್ನು ಒದಗಿಸುವಲ್ಲಿ ತೊಡಗಿನ ಬ್ರಹ್ಮಾಸ್ತ್ರವನ್ನು ತಡೆಯಬೇಡ, ತಡೆಯಬೇಡ, ಇನ್ನು ಹೆಚ್ಚು ಹೊತ್ತು ಕಳೆಯಬೇಡ.
ಉಳಿದ ರಾಕ್ಷಸರು ಲಕ್ಷ್ಮಣ ದೇವನೊಳು ಕಾದಿ ತಳುವದೆ ದಿವವನೈದರು. ಲಕ್ಷ್ಮಣ ದೇವನೊಳು ಕಾದಿ ತಳುವದೆ ದಿವವನೈದರು. ಬಳಿಕ ಕರೆದರು ಪುಷ್ಪವೃಷ್ಟಿಯ, ಬಳಿಕ ಅಮರರು ಕರೆದರು ಪುಷ್ಪವೃಷ್ಟಿಯ, ಒಲಿದು ಸುಮಿತ್ರೆಯ ಮೇಲೆ.
ವೀರ ವೈಷ್ಣವನಾದಂಥ ಅತಿಕಾಯನಿಗೆ ಆತನ ಇಚ್ಛೆಯು ರಾಮನ ಆಜ್ಞೆಯು ಎನ್ನುವಂತೆ ಮೋಕ್ಷವನ್ನ ಕರುಣಿಸಿಯಾಗಿದೆ. ಈ ಸಂದರ್ಭದಲ್ಲಿ ಎಲ್ಲರೂ ಜಯ ಘೋಷವನ್ನ ಮೊಳಗಿಸುತ್ತಾ ಇದ್ದಾರೆ. ಆಕಾಶ ಮಾರ್ಗವಾಗಿ ಪುಷ್ಪ ಗುಚ್ಛಗಳು ನನ್ನ ಮೇಲಕ್ಕೆ ಎರಗಿ ಬರುತ್ತಾ ಇದೆ. ಅಂದರೆ ಎಲ್ಲವೂ ನಮ್ಮ ಪಾಲಿಗೆ ಮಂಗಳವಾಯಿತು ಎಂಬ ಹಾಗೆ ಜನರ ಅಂಬೋಣವಲ್ಲವೇ?
ಹ್ಮ್ ಹ್ಮ್
ಆಗಲಿ, ಎಲ್ಲರಿಗೂ ಜಯವನ್ನ ಘೋಷಿಸುತ್ತಾ ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಈ ಕಲಾ ಪ್ರಸಂಗವನ್ನ ಆಡಿ ತೋರಿಸುವುದಕ್ಕೆ ಸಹಕಾರವಿದ್ದಂತಹ ಸರ್ವರಿಗೂ ಸನ್ಮಂಗಲವಾಗಲಿ ಎನ್ನುತ್ತಾ ಕಲಾಮಾತೆ ಶಾರದೆ ಹಾಗೂ ಸೋಮನಾಥ ದೇವರು, ನಾವು ನಂಬಿಕೊಂಡು ಬಂದಂತಹ ಪಂಚಶಕ್ತಿ ದೈವಗಳು ನಮ್ಮೆಲ್ಲರನ್ನೂ ಅರಸಲಿ ಎಂದು ಬೇಡುತ್ತಾ ಈ ಕಥಾ ಪ್ರಸಂಗಕ್ಕೆ ಮಂಗಳವನ್ನು ಹಾಡುತ್ತೇನೆ.
ಹ್ಮ್ ಹ್ಮ್ ಆ ಆ ಹ್ಮ್ ಹ್ಮ್ ಹ್ಮ್. ಗಜಮುಖ ಗಣಪತಿ.